ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಮಹೀಂದ್ರ ಬೊಲೆರೋನಾ?
ಹೌದು, Mahindra Bolero.
SLX.
SLX DI engine ಅದು.
DI ಇಂಜಿನಾ?
ಹೌದೌದು.
ಓಕೆ, ಮಾಡಲು ಸರ್?
2011.
11.
ಹೌದು.
ಓನರು?
ಓನರ್ ಏಳಾಗಿದೆ.
7?
ಹೌದು.
ಓಕೆ, ಕಿಲೋಮೀಟ್ರ್ ರನ್ನಿಂಗ್ ಇದೆ, ಎಷ್ಟು ಹೊಡಿದೆ ಅಂತ ಏನಾದರೂ?
2.30 ಒರಿಜಿನಲ್.
ಬರೀ 2,30,000?
ಹೌದು.
ಓಕೆ, ಏನು ಶೋರೂಮ್ ಟ್ರ್ಯಾಕ್ ಏನು ಇಲ್ವಲ್ಲ?
ಹ್ಞೂ. ಇಲ್ಲ ಇಲ್ಲ ಇಲ್ಲ.
ಓಕೆ, ಗಾಡಿದು FC insurance sir?
FC ಬರುವ ವರ್ಷ ಮೇ.
ಹಾಂ.
ಇನ್ಸೂರೆನ್ಸ್ ಫ್ರೆಶ್ ಇದೆ, ಮೊನ್ನೆ ಕಟ್ಟಿದ್ದು.
ಓಕೆ.
ಐದು ಟೈರ್ ಹೊಸ್ತಿದೆ, ಫ್ರೆಶ್ ಇದೆ.
ಓಕೆ.
ಹಾಗೆ.
ಓಕೆ, ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಏನೋ ಆಯ್ತು ಸರ್ ಅದು?
ರೀ ಪೈಂಟ್, ಬೋನೆಟ್ ಎಲ್ಲ, ಇದು ಬಂಪರ್ ಎಲ್ಲ ಟಚ್ ಅಪ್ ಆಗಿದೆ.
ಹಾಂ ಹಾಂ.
ಮತ್ತೆ DI engine ಎಲ್ಲ ನೋಡ್ಬೇಕೇನಿಲ್ಲ, ಆ ಥರ ಇದೆ ಗಾಡಿ, ಕಂಡೀಷನ್ ಇದೆ.
ಹಾಂ. ಅಂದರೆ ಇಂಜಿನ್ ಮಾತ್ರ ಚೆನ್ನಾಗಿದೆ.
ಹಾಂ, ಇಂಜಿನ್ ಬಾಡ್ಲನ್ ಏನು ಇದಿಲ್ಲ, ಟಿಂಕರಿಂಗ್ ಕೆಲಸ ಏನಿಲ್ಲ.
ಓಕೆ, ಈಗ ತೊಗೊಳೋರಿಗೆ ಹಂಗಾದ್ರೆ ಖರ್ಚೇನಿಲ್ಲ ಗಾಡಿದು?
ಇಲ್ಲ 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 ಇಲ್ಲ.
ಇದು AC, power steering, power window?
ಹಾಂ, ಎಲ್ಲ ವರ್ಕಿಂಗ್ ಇದೆ. AC, power window, power steering.
ಹಾಂ.
ಹಾಗೆ.
ಓಕೆ, ಎಲ್ಲ ರನ್ನಿಂಗ್ ಚೆನ್ನಾಗಿದಾವೆ ಈಗ?
ಚೆನ್ನಾಗಿದೆ.
ಓಕೆ, ಈಗ ಹಂಗಾರೆ ಗಾಡಿ ತೊಗೊಂಡು ಯೂಸ್ ಮಾಡ್ಬೋದು ಸದ್ಯಕ್ಕೆ, ಏನು ಖರ್ಚಿಲ್ಲ?
ಅಷ್ಟೇ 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 ಅಷ್ಟೇ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ, ಎಲ್ಲ ಒರಿಜಿನಲ್ ಇದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ನಮ್ದಿಲ್ಲಿ ಪುತ್ತೂರು.
ಮಂಗ್ಳೂರು ಹತ್ರ?
ಹೌದು.
ಓಕೆ, ಅಲ್ಲೇ ಪುತ್ತೂರಾ ಇನ್ಯಾವ್ದಾರು ಹಳ್ಳಿನಾ?
ಇಲ್ಲ, ಪುತ್ತೂರಿಂದ ಒಂದು 10 ಕಿಲೋಮೀಟ್ರ್ ಇದೆ, 10-12 ಕಿಲೋಮೀಟ್ರ್ ಇದೆ, ಸವಣೂರು ಅಂತೇಳಿ.
ಹ್ಞೂ ಹ್ಞೂ.
ಹಾಗೆ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಅದು ಎರಡೂವರೆ ಹೇಳ್ತಾ ಇದ್ದೇವೆ ಸರ್ ನಾವು.
ಹ್ಞೂ.
ಹಾಗೆ.
2.5 ಲಕ್ಷ ಹೇಳ್ತಿದ್ದೀರಾ?
ಹೌದೌದು.
ಏನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದವರಿಗೆ?
ನೋಡುವ, ನಿಮ್ಮ ಕಡೆಯಿಂದ ಬಂದರೆ ಒಂದು 2.35ಕ್ಕೆ ಕೊಡುವ, final to final.
Final to final 2.35.
ಹೌದು, ಅದು ಏಳು ಓನರ್ ಆಗಿದೆ ಅಲ್ಲ, ಇಲ್ಲಾಂದರೆ ಅದಕ್ಕೆ ಸೆಕೆಂಡ್ ಓನರ್ ಆದರೆ 4, 4.5 ಲಕ್ಷ ರೇಟ್ ಇದೆ.
ಓಕೆ.
ಸೆನ್ಸರ್ ಗಾಡಿ ಅಲ್ಲಲ್ಲ ಅದು, ಸೆನ್ಸರ್ ಆದರೆ ವ್ಯಾಲ್ಯೂ ಇಲ್ಲ.
ಹ್ಞೂ ಹ್ಞೂ ಓಕೆ, ಅಂದರೆ ಈಗ 2.35 ಬಂದುಬಿಟ್ರೆ ವಿತ್ CC condition ಗಾಡಿ ಕೊಡ್ತೀರಾ?
ಹಾಗೆ. ಹಾಂ, CC ಕಂಡೀಷನಲ್ಲಿ ಕೊಡ್ತೇವೆ ಗಾಡಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಇಲ್ಲ?
ಇದೆ ಇದೆ, ನಂಬರ್ ನನ್ನದು.